ಇಷ್ಟು ಮಾಡಿಕೊಂಡು ಒಳ್ಳೆ ಆಚಾರಿ ಹೇಳ
ಅಮ್ಮ ಅಮ್ಮ ಎಂತ ಬಿತ್ತು?
ಎಂಥದ್ದು ಬಿದ್ದದ್ದೇ, ಮತ್ತೆ ಇಂಥದ್ದು ಅಂತಿಲ್ಲ ಅದು. ಏನು ಬೊಗಳದೆ ನಿನ್ನ ಅವಳತ್ರ?
ಯಾರ ಹತ್ರಮ್ಮ?
ಪ್ರೀತನ ಬಿಟ್ಟಿರಲಾರೆಯ ನೀರೇ, ಆತನ ಬದಲಿಗೆ ನಾನೇ ಚದುರೆ.
ಹಾ, ಪರಿಹಾರ ಮಾಡಿ ಆಗಿದೆ ಆಗಲೇ.
ಈ ವರ್ಷ ಎಲ್ಲೆಲ್ಲಿ ಗಂಡಿಲ್ವೋ ಅಲ್ಲೆಲ್ಲ ಪರ್ಯಾಯ ವ್ಯವಸ್ಥೆ ನೀನಾ? ಮತ್ತೇನ್ ಬೊಗಳದೆ? ಏನ್ ಅರ್ಥ ಆಗ್ತದೆ ಅಂತ ತಿಳ್ಕೊಂಡಿದ್ಯಾ?
ಅದ್ರ ಅರ್ಥ ಅದ್ರೊಳಗೆ ಉಂಟಮ್ಮ.
ಅರ್ಥ ಅದ್ರೊಳಗಲ್ಲ, ನಿನ್ನತ್ರ ನಾನು ಕೇಳ್ತೇನೆ, ನಂಗೆ ಸರಿ ಉತ್ತರ ಕೊಡು. ಈಗ ನಿನ್ನ ಅಪ್ಪಯ್ಯನ ಪ್ರಾಯದ ಒಬ್ಬನ್ ನಿನ್ನ ಹತ್ರ ಕೇಳ್ತಾನೆ, ನಿನ್ನ ಅಮ್ಮನಿಗೆ ಒಂದ್ ರಾತ್ರಿಗೆ ನಾನಿದ್ದೆ ಅಂತ ಹೇಳ್ತಾವ, ನೀ ಅಂತ ಹೇಳ್ತೆ?
ಆ ಆ ಆ ಅಮ್ಮನ್ ಕೇಳು, ಅಡ್ಡಿಲ್ಲ ಅಂದ್ರೆ ಇರು ಹೇಳ್ತೆ.
ನೀವು ಸತ್ತೋಗ್ಲು. ಅದ್ ಬೇಡ ಅದ್ ಬೇಡ ಅದ್ ಬೇಡ ಅದ್ ಬೇಡ ಅದ್ ಬೇಡ, ಇಲ್ಬಾ ಇಲ್ಬಾ ಇಲ್ಬಾ, ಹಾಗಲ್ಲ, ನಿಂಗೆ ಅರ್ಥ ಆಗುವಾಗ ಹೇಳ್ತೆ. ನಿನ್ನ ಪ್ರಾಯದವ ಬಂದು ಕೇಳ್ತಾ, ನಿನ್ನ ಹೆಂಡತಿಗೆ ಒಂದ್ ರಾತ್ರಿಗೆ ನಾನಿದ್ದೆ ಅಂದ್ರೆ ಎಂತ ಮಾಡ್ತೆ?
ಆ ಬರ್ಲಿ, ಅವ ಸೊಂಟ ಮುರಿದು ಹಾಕ್ತೆ.
ನೀವು ನಿಜವಾಗಿ ತೆಗ್ದಾಕ್ದವ ನೀನು.
ಯಾಕಮ್ಮ?
ತಾಯಿ ವಿಷಯಕ್ಕಾದ್ರೆ ಅಮ್ಮನ ಕೇಳು ಇರುವಂತೀಯ, ಹೆಂಡತಿ ವಿಷಯಕ್ಕಾದ್ರೆ ನೀನು ಅವನಿಗೆ ಹೊಡಿತೀಯ.
ಅಲ್ಲಮ್ಮ,
ಈ ಮಾತಿನ ಅರ್ಥ ಎಂತದ್ದ?
ನಾನು ಕೊನೆಗೆ ಎಲ್ಲಿ ಹೋಗುದು? ನಿನ್ಗಾರ ಯಾರಿಲ್ಲ ನೋಡು.
ಅಪ್ಪ ಏನಂತ ಮಾರ್ಕ ತಿಂದ್ಯಾ?
ಅಯ್ಯೋ ಅತ್ತೆ, ಹಾಗಲ್ಲ ಹೇಳಿದ್ದು.
ಬರೋರ್ಗೆ.
ಅವ
ಬಂದವರಿಗೆ ನೀವು ಸರಿ ಬುದ್ಧಿ ಕಲಿಸಿ ಕಳಿಸ್ತೀರೇನೋ ಅಲ್ವಾ? ಮತ್ತೆ
ಅದರ ಅರ್ಥ ನಾವ್ ಹೇಳ್ಕೋಬೇಕು ಬಿಟ್ರೆ ಅವ ಹೇಳಿದ್ರಲ್ಲಿ ಎಲ್ಲೋ ಅರ್ಥ ಇಲ್ಲ. ಮತ್ತೆ ಅವ ಪಾಪಿ ಮಗ, ನಂಗೆ ಕೆಲವು ಸಲ ತಲೆ ಬಿಸಿ ಆಗುವುದು ಅವನದ್ದು.
ಯಾಕೆ?
ಈಗ ಯಾವುದೇ ಒಂದು ಈಗ ಅದು ಸರಿ ಮಾಡ್ಲಿಕ್ಕಾಗದೆ ಹೋದಾಗೆ ಹೇಳಿದ್ರೆ ಮತ್ತೆ ನಾ ಸರಿ ಮಾಡೋದು ಯಾಕೆ? ಹೋಗ್ಲಿ ಬಿಟ್ಟು ಬಿಟ್ಟಾಕೋದು ಬೇಡ. ಯಾಕೆಂದ್ರೆ ಅವ ಅಷ್ಟೆಲ್ಲ ಮೇಲ್ಮಟ್ಟದಲ್ಲಿ ವಿಚಾರ ಮಾಡುವ ಶಕ್ತಿ ಅವನಿಗಿಲ್ಲ ಹೇಳಿ ನಾವು ಪ್ರಸಂಗ ಮುಕ್ತಾಯ ಮಾಡೋದು ಬಿಟ್ರೆ ಗತಿ ಇಲ್ಲ. ಮೂರ್ಖಾಸ್ನವನೇ ಆಡು ಮತ್ತೆ ಸರಿ ಆಡ್ಬೇಕು.
ಇನ್ನು
ಯಾಕೆಂದ್ರೆ ನಿನ್ನ ಏನಿಲ್ಲ ಮತ್ತೆ ಹೋಗ್ಲಿ ಬಿಡು, ವಿವರಣೆ ಬೇಡ. ಮಾಡಿದ ತಪ್ಪಾಯ್ತು ಅಂತ ಕಾಲಿಡಿ ಅವಳು ಹಿಡಿ ಕಾಲ.
ಕಲ್ ಅಮ್ಮ ತಪ್ಪು.
ಅಮ್ಮನ ಹತ್ರ ಅಲ್ಲ ನೀ ಮಾಡಿದ್ದು, ಅವಳು ಕಾಲಿಡಿಬೇಕು.
ಅಮ್ಮ ನೀನೇ ಇಡಿ.
ಎಂತದ
ನನ್ನ ಮಗ ತಪ್ಪು ಹೇಳು, ನೀನು ನೀಡಿ.
ಮಗ ತಪ್ಪು ಮಾಡಿದಂತ ನಾ ಕಾಲಿಡು ಈಗ ಅದಾಗುದಿಲ್ಲ.
ಹಾ
ತಪ್ಪು ಮಾಡಿದವರು ಉಪ್ಪು ತಿಂದವ್ ನೀರು ಕುಡಿಬೇಕು ಹೇಳಿದ್ದವಳು. ಹೋಗ್ ಕಾಲಿಡಿ, ಹಿಡಿ ಹಿಡಿ ತಪ್ಪಾಯ್ತು ಅಂತ ಹೇಳೋ ಹೇಳ.
ಅಡ್ಡಿಲ್ಲ, ತೊಂದ್ರೆ.
ಏನು
ಅದಕ್ಕೆ ಅಮ್ಮ ಹೇಳಿದ್ಲು ತಪ್ಪಾಯ್ತಂತೆ.
ಅಮ್ಮನಲ್ಲ ನೀ ಮಾಡಿದ್ದು.
ನೀವು ನಾನೇ ಅತ್ತಿಗೆ
ಹಾ,
ಏನು?
ನನಗೆ ಗೊತ್ತಿಲ್ವಾಗಿತ್ತು.
ಹಾ
ಈಗ ನಾನು ಇಷ್ಟೊತ್ತರ ನಿನಗೆ ಆಡಿದ್ನಲ್ಲ, ನಿನ್ನ ಕಷ್ಟ ಕೇಳಿ ಪರಿಹಾರ ಹೇಳಿದ್ನಲ್ಲ, ಅದು ತಪ್ಪಾಯ್ತಂತೆ.
ಹಾ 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 ಹಾ.
ಆದ್ರಿಂದಾಗಿ ತಪ್ಪಾಯ್ತು ಅಂತ ನಾನು.
ಬಿಡ, ವಾಸ್ತವನೇ ಇದು ನೇರ.
ನಾನಿಲ್ಲುವುದಿಲ್ಲ, ನಾನು ಹೊರಟೆ ಈಗ.
ಇದನ್ನು ಸರಿ ಮಾಡುವುದು ಯಾರ?
ಅತ್ತೆ ತಾಳುವಿಕೆಗಂತ ಅದಕ್ಕೆ ತಪ್ಪು ಬೇರಿಲ್ಲ ಅತ್ತೆ.
ಮಾತಾಡ್ಬೇಡ ನೀನು ಅಂತ ನಿನ್ನ ಅಕ್ಕನ ಹತ್ರ ಹೇಳು. ಅವ ಎಂತ ಮಾಡ್ರು ತಾಳ್ಕೊಂಡು ಸುಮ್ಮನಿರು ಅಂತ ಅವಳ ಹತ್ರ ಹೇಳು.
ನಾನಿಲ್ಲುವುದಿಲ್ಲ, ನಾನು ಹೊರಟೆ ಈಗ.
ಅವಳು ಬೊಬ್ಬೆ ಹಾಕಿದ್ಲು, ಇವು ಇಂಥದ್ದು ಮಾಡ್ತಾ ನಾನೆಂತ ಸಾಯು.
ಹಾ,
ಯಜಮಾನ್ರ ಹತ್ರ ಯಾಕೆ ಕೇಳಿ?
ಏನ ಹೋಗಿ ಹೋಗಿ ಸೀರೆ ಮೇಲೆ
ಎಂತಮ್ಮ?
ಮತ್ತೆ ಸೀರೆ ಇದ್ದು
ಹತ್ಯಾ?
ಅಲ್ಲ
ಅದೇನೋ ರಾಷ್ಟ್ರ ಧ್ವಜ ಅಂತ ತಿಳ್ಕೊಂಡ್ಯಾ?
ಅಲ್ಲ, ಕಾಲು ಹಿಡಿಲಿಕ್ಕಮ್ಮ, ಕಾಲು ಹಿಡಿಲಿಕ್ಕೆ ಕಾಣ್ಲಿಲ್ಲ.
ಹಾ ಏನ ಕಾಲು
ಅಯ್ಯೋ ದೇವ್ರು, ನೋಡಿ ಪಾಪ ಎಂತ ಮುಗ್ಧರು.
ಇವನತ್ರ ಅಲ್ಲ, ಈಗಿನ ಹೆಂಗಸರು ಸೀರೆ ಉಡುದು ಹಾಗೆ ಮಗ, ಗುಡಿಸ್ಲಿಕ್ಕೆ ಬೇರೆ ಅಂತದ್ದು ಬೇಡ.
ಹಾ,
ಅಲ್ಲ ನೀವು ಮಾಡುದು ಅವ ಕಾಲು ನೀವು ಒಂಚೂರು ಹಿಂಗೆ ಅವಕಾಶ ಮಾಡ್ಕೊಡ್ಬೇಕಾ
ಏನು
ನೀನೇ ಎತ್ತೆ, ನೀನೇ.
ಬೇಡವಾ?
ಹಾಗಲ್ಲ.
ಸ್ವಲ್ಪ ನಾವು ನಾವು ಹೆಂಗಸರು ನಮ್ಮ ಜಾಗ್ರತೆ ನಾವು ಮಾಡ್ಬೇಕೆ.
ಹಾ ಹಾ,
ಇನ್ನೊಬ್ರಿಗೆ ಬಿಟ್ಕ ಕೂತ್ರು ಅವ್ರಿಗೆ ಅನುಕೂಲ ಆದಷ್ಟು ಎತ್ತರು.
ಹಾಗಲ್ಲ, ನೀವು ಕಾಲನ್ನ ತೋರಿಸಿ ಸೀರೆ ಉಡಬಹುದು.
ಹಾ ಹಾ ಹೌದು.
ಯಾಕೆ ಹೇಳಿ? ನಿಮಗ್ ವಯಸ್ಸಾಗಿದೆ, ನಾವು ಹಾಗಲ್ಲ.
ಅಲ್ಲ, ಕಾಲು ಹಿಡಿಲಿಕ್ಕೆ ಬಂದಾಗ ಒಂಚೂರು ಹಾ
ಅಮ್ಮ, ವಯಸ್ಸಾದ ಮೇಲೆ ಸೀರೆ ಮೇಲೆ
ಅಂದ್ರೆ ವರ್ಷ ಹೆಚ್ಚಾಗ್ತಾ ಹೋದಾಗೂ ಸೀರೆ ಮೇಲೆ ಮೇಲೆ ಹೋಗುದು ಅಂತ ಅರ್ಥವಾ? ಅವನ ನೀ ಅವನ ಮುಂದೆ ಯಾಕೆ ಮಾತಾಡ್ತೆ? ಪಾಪಿ ಮಗನೇ, ನೀನು ಭೂಮಿ ಮುಟ್ಕೊಂಡು ಪಾದ ಅಂತ
ಹಾ, ಇಲ್ಲೇ ಉಂಟು ಕಾಲು, ನಮಸ್ಕಾರ ಮಾಡು.
ತಿಳ್ಕೊಂಡು ಹಿಡಿ ಸಾಕು.
ಅಲ್ಲಿದ್ದು ನೀನೇ ಎತ್ತೆ, ತೊಂದರೆ ಇಲ್ಲ ಇಲ್ಲ.
ಏ
ಅತ್ತಿಗೆ ನಾನು ಹೇಳಿದ ತಪ್ಪಾಯ್ತು, ಇನ್ನಂತ ಮಾತಾಡುವುದಿಲ್ಲ ನಾನು.
ಏನು ಭರವಸೆ ಸಾಕಾಗುವುದಿಲ್ಲ.
ಅಂದ್ರೆ
ಎಲ್ಲಿಯಾದ್ರೂ ನನ್ನ ತಂಗಿ ಜೊತೆಯಲ್ಲಿ ನಾನಿರುವಂತ ಸಂದರ್ಭ, ಇವ್ರು ಎಲ್ಲಿಯಾದ್ರೂ ಒಳಗ್ ಬಂದ್ರೆ
ಹಾ ಬರುದಿಲ್ಲ.
ಇಲ್ಲ, ಬರುದಿಲ್ಲಮ್ಮ, ಬರುದಿಲ್ಲ.
ಬಂದ್ರೆ
ನೋಡಮ್ಮ, ಆಗ್ಲಿ, ನಿನಗೆ ಭರವಸೆ ಬರುವುದಕ್ಕಾಗಿ
ಬಂದ್ರೆ
ತಡೀಬಾ.
ನೋಡಮ್ಮ ನೀನು.
ಈ ಪರಿಸ್ಥಿತಿ ಬಂತು ನೋಡು, ನಮ್ಮ ಕುಟುಂಬದ ವ್ಯವಹಾರ ಎಲ್ಲಿಗೆ ಬಂತು.
ಎಲ್ಲಿ
ಈಗಲಾದ್ರೂ ಅವಳಿಗೆ ವಿಶ್ವಾಸ ಬರಬೇಕು ಅಂತಾದ್ರೆ ಭರವಸೆ ಬರುವಾಗ ಮಾತಾಡು ನೋಡುವ. ಹಾ
ಜನನಿಯೋಡೆಯ ಉದಯ ಪರ್ಯಂತರದೆ ನಿನ್ನೊಡನೆ ಮಾತನಾಡೆನು, ಒಳಗೆ ಬಂದರೆ ಜಾತಿ ಹೀದು ನೆರೆದು ನಂಬುಗೆಯ ಹೀಯೇ.
ಅತ್ತಿಗೆ, ನಿನಗೆ ಬರುವುದಕ್ಕ ನಂಬಿಕೆ ಬರುವುದಕ್ಕಾಗಿ
ಹಾ
ಹಾ,
ನಾನೀಗ ಸುಮ್ಮನೆ ಮಾತಾಡುವುದಿಲ್ಲ.
ಹಾ
ಇದು ಆ ಅಮ್ಮನ ಪಾದ.
ಏ
ಅಮ್ಮ ನಿಲ್ಲು,
ನನ್ನ ಪಾದದ ಮೇಲೆ ಯಾಕೆ ಹೊಡಿತ್ಯಾ?
ಕಾಲಾಣೆ.
ಕಾಲಾಣೆ ಕೊನೆ ಮುಕ್ಕಲಾಣೆ ಎಂಟಾಣೆ ಇಲ್ಲಿ ಬಾಯಲ್ಲಿ.
ಹಾ, ಮಾಡಿ ಹೇಳ್ತೇನೆ. ಕಾಲಾಣೆ, ಕಾಲಾಣೆ ಸತ್ಯ. ಹಾ, ಕಾಲಾಣೆ ಮಾಡಿ ಹೇಳುವ.
ಹಾ ನನ್ನ ಕಾಲ ಮೇಲೆ ಹೊಡಿಬೇಡ.
ಅಲ್ಲ, ಒಂದು ವೇಳೆ ನಾವಿರುವಂತ ಸಂದರ್ಭದಲ್ಲಿ ನೀವು ಬಂದ್ರೆ, ಹಾ
ಹಾ, ನಾನು ಒಮ್ಮೆ ಒಳಗೆ ಬಂದದ್ದೇ ಹೌದು ಅಂತಾದ್ರೆ ನಾನು ನನ್ನ ಅಪ್ಪನ ಮಗನಲ್ಲ ಅಂತ ಹೇಳಿ.
ಎಂತ ಮಾತು, ಒಳ್ಳೆ ಪ್ರತಿಜ್ಞೆ ಮಾಡಿದ್ರು.
ಸುಮ್ಮನೆ ನಿನ್ನ ಕರ್ಮ. ಮೊದ್ಲೇ ಊರ್ನಲ್ಲಿ ನನ್ನ ಬಗ್ಗೆ ಬ್ಯಾಡ್ದೆ ಒದ್ದೆ ಹೇಳ್ಸಾಯ್ತ್ರು, ನೀನೇ ಅಪ್ಪನಿಗೆ ಹುಟ್ಟಿದ್ದೆಲ್ಲ ಅಂತ ಹೇಳುದಾ?
ಅದು ನಿರ್ಣಯ ಆಗ್ತದೆ.
ಅವ್ರು ಹೇಳಿದ್ರೆ ಸರಿ ಕೇಳ್ಕೊಳ. ಒಳಗೆ ಬಂದರೆ ಸರಿ ಮಾಡಿ ಹೇಳು, ಬೇರೆ ಹೇಳು, ಬೇರೆ ಹೇಳು.
ಬೇರೆ ಬೇರೆ ಮಾಡಿಲ್ಲ ಅತ್ತಿಗೆ, ನಾನು ಒಳಗೆ ಬಂದರೆ ನನ್ನನ್ನು ಜಾತಿಹೀನ ಅಂತ ಕರೆ.
ಹಾ ಬಂದ್ರೆ
ಅದಿತ್ತು
ಇದು ಅರ್ಥ ಅದೇ, ಪಕ್ಕನೆ ಎಲ್ಲವ್ರ ತಲೆಗೆ ಹೋಗುದಿಲ್ಲ ಅಷ್ಟೇ.
ಸರಿ ಆಯ್ತಮ್ಮ, ಇದೇ ಇಲ್ಲ ಸಾಕು.
ಸಾಕ ಕೇಳು.
ಆದ್ರೂ ಬಾಯಿ ಮಾತಿನಿಂದ ಭರವಸೆ ಬರುವುದಿಲ್ಲ.
ಈಗ ಭರವಸೆ ಬರಬೇಕು ಅಂತಾದ್ರೆ
ಇದಕ್ಕೆ
ಆದ್ರೆ ಬೇಕು.
ಬೇಕಾ ಬೇಕಾ? ಇದು ನಮ್ಮನ
ನನ್ನ ಕಾಲು ತೆಗೆದ್ರು ತೆಗ್ದವ ಬ್ಯಾಗ್ ಹೂ ಅನ್ನೆ.
ಕಾಲಾಣ ಸತ್ತು
ಕಾಲು ಬೇಡವಾ?
ಹಾ ಹಾ, ಸಾಕಾಗುವುದಿಲ್ಲ.
ಹಾ,
ಹಾಗಿದ್ರೆ ತಲೆ ಮೇಲೆ ಹೊಡೆಯುದು ಅಮ್ಮ ಎಂತ
ಎಂತ ಬೀಗದ ಕೈ ಕಣ್ಣಿಟ್ಕೊಂಡೆ ಹೊಡೆದೇನ ಇಲ್ವ ಇಲ್ಲಿ?
ಅಲ್ಲ, ತಲೆಯಾಣೆ
ತಾಯಿಗಿಂತ ಹೆಚ್ಚಿನ ದೇವರಿಲ್ಲ, ಸರ್ವಸ್ವವು ತಾಯಿ ಅಂತ ಆ ಪದಕ್ಕಷ್ಟು ಅರ್ಥ ಕೊಟ್ಟು ಅವನು ನನ್ನ ತಲೆ ಮೇಲೆ ಆಣೆ ಮಾಡಿದ್ದಾನೆ.
ಹಾ, ಆಯ್ತು,
ಮಾತೇ ಇಲ್ಲ,
ಈಗಲಾದ್ರೂ
ಈಗ ವಿಶ್ವಾಸ ಬಂತು.
ನಮಗೆ ಬಂತ.
ಆಯ್ತು.
ಮಾತೇ ಉಂಟಲ್ಲ.
ಹಾ,
ಹಾ, ಬಾ ಬಾ ಒಳಬಿಡ ಆಯ್ತು, ಮಾತೇ ಉಂಟಲ್ಲ
ಮಾತಲ್ಲ, ಒಳಗೆ ಬಂದರೆ ಜಾತಿಹೀನನು ಹೇಳ್ಕೊಂಡು ಈಗಲೇ ಒಳಗೆ ಹೊರಟೆಯಲ್ಲ.
ಅಮ್ಮ.
ಹಾ, ಇಷ್ಟು ಮಾಡ್ಕೊಂಡು ಹಾಸಿಗೆ ಬೇಕು, ಹೊದಿಲಿಕ್ ಬೇಕಾ?
ಹಾಸಿಗೆ ಎಲ್ಲ ಅಲ್ಲೇ ಉಂಟು, ಮತ್ತೆಲ್ಲ ಮನಗ್ಲಿ
ಅಲ್ಲಿ ನಾಯಿ ಮಲ್ಗು ಗೋಣಿ ಉಂಟು, ಅದೇ ಹೊತ್ಕೋ.
ನಿನಗೆ
ಅದು ನಾಯಿ ಮೂಸ್ತಾ ಬಂದು ನಿನ್ನ ಒಟ್ಟಿಗೆ ಮಲಗ್ತದೆ. ಮಾತಾಡ್ಬೇಡ, ಬಾಯಲ್ಲಿ ಕೂತ್ಕೊಳ್ಳೆ ಸಾಕು. ಮಗನೇ, ಎಷ್ಟೋ ರಾತ್ರಿ ನೋಡಿದ್ದೆ, ಇಷ್ಟು ಉದ್ದದ ರಾತ್ರಿ ನೋಡ್ಲಿಲ್ಲ.
ಅಮ್ಮ
ಏನ್ ಮಾಡ್ರು ಬೆಳಗಾಗುದಿಲ್ಲ.
ಒಂದು ಹಾಡು ಹೇಳು, ಉದಯ ರಾಗ ಹೇಳು.
ಹಾಡು ಹೇಳುದಿಲ್ವ ಮಗನೇ? ಉದಯ ರಾಗ ಹಾಕ್ರು ಬೆಳಗಾಗುದಿಲ್ವ?
ಹಾಕ್ಬಾರ್ದು, ಹಾಕಿರ್ಲಿ.
ಬೇಡ ಮಗ, ಆಳ್ ಬಿದ್ದು ಬೇಡ.
ಸುಮಾರು ದಿನ ಆಯ್ತು ಕೇಳಿದೆ ನಿನ್ ರಾಗ.
ಅದು ಈಗ ಪುರ್ಸೊತ್ತು ಇಲ್ಲ, ಬೇಡವೂ ಬೇಡ.
ಬೇಡಮ್ಮ,
ನಂಗೆ ಗೊತ್ತಲ್ಲ ಯಾಕೆ ಇಷ್ಟು ಉದ್ದ ಆಯ್ತು ಮಾರ?
ದೀಪ ದೀಪ ಕೊಡು.
ಯಾಕೆ
ಸೂರ್ಯ ಬಂದ ನೋಡ್ಕೊಂಡ್ ಬರ್ತೇನೆ. ಸೂರ್ಯ ಬಂದ ಅಂತ ದೀಪ ತಗೊಂಡು
ಅದು ಯಾವ ಬದಿ ಪದ್ಧತಿಯೋ?
ಯಾವುದು
ಈ ಸೂರ್ಯ ಬಂದ ದೀಪ ಹಿಡ್ಕೊಂಡೋಗಿ ನೋಡೋ ಪದ್ಧತಿ ಯಾವ ಬದಿ ಅದು?
ಆ ಕಡೆ ಒಂದಲ್ಲ ಎರಡಲ್ಲ ಮೂರೂರಲ್ಲೂ ಉಂಟು ಆ ವಿಚಾರ.
ಹಾ, ಘಟ್ಟದ ಕೆಳಗ ಮೇಲ ಅದ ತಲೆ ಹಾಳಾದವನೇ.
ಅಮ್ಮ ಬೀಗದ ಕೈ ಇಲ್ಲ
ಬೀಗದ ಕೈ ಮತ್ತೆಲ್ಲ ಬ್ಯಾಟೋದು ಮಾತಾಡ್ಬೇಡ.
ಅಮ್ಮ. ಮತ್ತೆ
ಸೂರ್ಯ ಬಂದಂತಾದ್ರೆ ಮತ್ತೆ ನಿನ್ ದೀಪದ ಬುರುಡೆ ಬೇಕಾ?
ಪಕ್ಕದ ಮನೆ ಬಂದ ನೋಡ್ಕೊಂಡ್ ಬರಲ್ಲ.
ಅದು ಒಬ್ಬೊಬ್ಬರ ಮನೆಗೆ ಒಂದೊಂದು ದಿವಸ ಬರುವುದಲ್ಲ. ಅಲ್ಲೋಡು ಕೋಳಿ ಕೂಗ್ತಾ ಉಂಟು ನೋಡು, ಬೆಳಗಾಯ್ತು ಅಂತ. ಅರೆ ನೀ ಎಷ್ಟೊತ್ತಿಗೆ ಬಂದೀಯ?
ಅಲ್ಲ ಏನು?
ಅಲ್ಲ ಒಳಗೋಗಿದ್ಯಲ್ಲ ಮತ್ತೆ?
ಅಯ್ಯೋ, ಒಳಗೆ ಹೋಗಿದ್ದ.
ಹೆಂಗಿತ್ತು?
ಈಗ ತಾನೇ ನಿಮ್ಮ ಮನೆಗೆ ಬರ್ತಾ ಇದ್ದೆ, ಅತ್ತೆ ಉಪಚರಿಸಲನ್ನು ಬಿಟ್ಟು ಒಳಗೆ ಹೋಗಿದ್ದೆ ಅಂತ ಹೇಳ್ತಾ ಇದ್ರಿ.
ಸುಮ್ಮನಿರ, ನಿನ್ನೆ ರಾತ್ರಿ ಬಂದವಳು ಅಷ್ಟು ಮಾತಾಡ್ಕೊಂಡು ರಾತ್ರಿ ಒಳಗೋದವಳು.
ಒಳಗ್ ಹೋದೆ ನೀನು?
ನಾನು ಬಂದಿದ್ದ?
ಹೌದು.
ಅಯ್ಯೋ ದೇವ್ರು, ಈಗ ತಾನೇ ಬರ್ತಾ ಇದ್ದೆ ನಾನು.
ಹಾಗಿದ್ರೆ ನಿನ್ನೆ ಬಂದ ಸುಳ್ಳ?
ಇಲ್ಲಪ್ಪ, ನಾನು ಬರ್ಲೇ ಇಲ್ಲ.
ನೀನು ಈಗ ಬರ್ತಾ ಇದ್ದದ್ದ?
ಹೌದು
ಯಾಕೆಂದ್ರೆ ಒಳಗೋಗು ಕೋಣೆ ಅದು, ಹೊರಗೆ ಬರ್ಲಿಕ್ಕೆ ದಾರಿ ಇಲ್ಲ.
ಹೌದು, ನಾನು ಈ ದಾರಿಯಲ್ಲಿ ಬರ್ತಾ ಇದ್ದೇನೆ.
ನಾವು ಜಗ್ಲಿಲ್ ಕೂತಿದ್ದೇವೆ,
ಹೌದಾ
ಹಾ,
ಇವಳು ಈಚಿನ ಬಂದಿದ್ದಾಳೆ.
ಅಮ್ಮ? ಕಥೆ ಅಂತ
ಎಂತ ಕಥೆಯ?
ಅಂದ್ರೆ ಅಯ್ಯೋ, ನಮ್ಮ ಯಜಮಾನ್ರು.
ಹಾಗಿದ್ರೆ ಒಳಗಿದ್ದದ್ದು ಯಾರೇ?
ಬಗಳು ಬಗಳು ಮೋಳೆ, ಬಗಳು ಬಗಳು ಮೋಳೆ ನಿನ್ನನು ಈಗ ಬಂದವನ್ಯಾವ ತೊತ್ತಿನ ಮಗನೋ.
ನೀ ಯಾಕೆ ಒದ್ದೆ?
ನೀವತ್ತಿಯಲ್ಲ
ಅಯ್ಯೋ, ನೀ ಒದ್ದೆ ಅಂತ ನಾ ಒದ್ದೆ.
ಹೌದಮ್ಮ?
ತಡೆ, ಒಳಗೋಗಿ ನೋಡುವಾಗ ಏನ್ ಕಂಡೆ?
ಅಮ್ಮ ಏನಿಲ್ಲ, ಯಾರಿಲ್ಲ.
ಯಾರು ಇಲ್ವಾ? ನಾವು ವಿಚಾರ
ಅಯ್ಯೋ ಅಯ್ಯೋ
ನೋಳೆ, ಸತ್ಯ ಬೊಗಳು. ಒಳಗೆ ಹೋದದ್ದು ಯಾರು, ಹೆಣ್ಣ ಗಂಡ? ನಂಗೆ ಅದು ಬೇಕು.
ಹೇಳ್ತೇನೆ ಹೇಳ್ತೇನೆ ತಡಿ ಹೇಳ್ತೇನೆ.
ಹಾ ಹೇಳ, ಇಲ್ಲಿ ಬಿಡುದಿಲ್ಲ, ಹೇಳ.
ಅತ್ತೆ, ನಾನು ಒಳಗೆ ಹೋಗುವಾಗ ನನ್ನ ಅಕ್ಕ ರಾಧೆ ಆಗಿದ್ಲು.
ಹಾ ಹಾ, ಒಳಗೋದ್ಮೇಲೆ
ಒಳಗೆ ಹೋದ್ಮೇಲೆ ಗೊತ್ತಾಯ್ತು ಅದು ಹೆಣ್ಣಲ್ಲ ಹೆಣ್ಣು ವೇಷ ಅಂತೇಳಿ.
ಏ ಮಗ, ಯಾರನ್ನಾದ್ರೂ ನಂಬೋದು, ಈ ತೆಗ್ದಾಕ್ತ ಹೆಣ್ಣು ವೇಷ್ಟವ್ರು ನಂಬಾರ್ದು.
ಹೌದತ್ತೆ, ಹೌದು
ಒಳಗಿನ ಬಣ್ಣ ಹೇಗೆ ಇರ್ಲಿ, ಮೇಲ್ ದಪ್ಪಗೆ ಬಣ್ಣ ಹಚ್ಕೊಂಡು ಎಂತವ್ರ ಮನೆ ಬೇಕಿದ್ರೆ ಹಾಳು ಮಾಡ್ತಾರೆ.
ಹೌದತ್ತೆ,
ಬಿಳಿ ಹಲ್ ತೋರಿಸಿ.
ಹೌದತ್ತೆ,
ಕೆಲವು ಬಂದವ್ರ ಖರ್ಚಿಗಿಲ್ದೆ ಮನೆಗೆ ಹೋಗುದು ನೋಡ್ಬೇಕು ಆ ಸ್ಥಿತಿ.
ಹೌದತ್ತೆ,
ಏ ಹೌದು ಅಂತ್ಯ, ಅವ ಹೆಣ್ಣು ವೇಷ್ಟವ ಗಂಡು ಅಂತ ಗೊತ್ತಾದ ಕ್ಷಣ ನನ್ನ ಕರೆ ಬೇಕಾ ಬೇಡವಾ? ನಾನು ನೋಡ್ತಿದ್ದೆ ಅವ ಯಾರು ಅಂತ.
ನನಗೆ ಗೊತ್ತತ್ತೆ.
ಹ
ನಾನು ಹಾಗೆ ಯೋಚನೆ ಮಾಡಿದೆ, ನಿಮ್ಮನ್ನ ಕರೀಬೇಕು ಎನ್ನುವಷ್ಟರಲ್ಲಿ ಅವ ಅದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ.
ಹ ಹ ಎಂತ ಮಾಡ್ದ?
ತನ್ನೆರಡು ತುಟಿಗಳಿಂದ ನನ್ನೆರಡು ತುಟಿಯನ್ನು ಬಂಧಿಸಿ ಬಿಟ್ಟ.
ಅಯ್ಯೋ ಅಯ್ಯೋ, ಹಾಳಾಗಿ ಹೋಗ್ಲಿಕ್ಕೆ, ಹೋಗ್ಲಿಕ್ಕೆ ಮೂರ್ ಕಾಸ್ನವಳೆ ಅದನ್ನೆಲ್ಲ ಕೂಗ್ ಹೇಳುತ್ತೇನೆ. ಆಚೀಚೆ ಮನೆಯವ್ರು ಕೇಳಿದ್ರೆ ನನ್ನ ಮರ್ಯಾದೆ ಏನಾಗ್ಬೇಡ.
ಹೌದತ್ತೆ, ಹೌದು.
ಇವತ್ತಿನವರೆಗೆ ನಿನ್ನ ಅತ್ತೆ ಇಂಥ ಎಂತ ಪ್ರಕರಣ ಆದ್ರೂ ಮರ್ಯಾದೆ ಬಿಟ್ಟವಳಲ್ಲ ಅಂತದ್ರಲ್ಲಿ ಕೂಗ್ತೀಯ?
ಮತ್ತೆ
ಹ, ಅವ ತುಟಿನ್ ತುಟಿ ಮುಚ್ಚಿದ್ನ, ಕೈ ಮುರಿದೋಗಿತ್ತ, ಮಂಚದಡ್ಡಿ ಡಬ್ಬಿ ಇತ್ತು, ಅಲ್ಲೇ ಕೆಳ ಕೈ ಹಾಕಿ ಡಬ್ಬಿ ಬಡ್ದಿದ್ರೆ ಆ ಶಬ್ದ ಕೇಳ್ಕೊಂಡಾದ್ರೂ ಓಡ್ ಬರ್ತಿದ್ರು ನಾವು.
ತಪ್ಪಾಯ್ತು. ಅತ್ತೆ, ನಾನು ನಿಮ್ಮ ಸೊಸೆ ಅತ್ತೆ, ಪ್ರಾಪಂಚಿಕವಾದಂತಹ ಸಾಮಾನ್ಯ ಜ್ಞಾನ ಇಲ್ಲ ಎನ್ನುವ ಹಾಗೆ ಭಾವಿಸಬೇಡಿ.
ಹಾ ಹಾ ಹಾ, ಏನ್ ಮಾಡ್ದೆ?
ನಾನು ಹಾಗೆ ಯೋಚನೆ ಮಾಡಿ ಅದಕ್ಕೆ ಅವಾಗ ಅವಕಾಶ ಮಾಡಿಕೊಡ್ಲಿಲ್ಲ.
ಡಬ್ಬಿ ಕೈ ಹಾಕ್ತೀಯಾ?
ಹೌದು, ತನ್ನೆರಡು ತೋಳುಗಳಿಂದ ನನ್ನೆರಡು ತೋಳನ್ನು ಬಂಧಿಸಿ ಬಿಟ್ಟ ಅತ್ತೆ.
ನನ್ನ ಸೊಸೆ ಅವ ತೆಗ್ದಾಕ್ತ ಹೆಣ್ಣು ವೇಷದವನು ಅವ. ಅಷ್ಟ್ರೊಳಗೆ ಒಪ್ಪಿದ್ನ ಬೀಜ ಬಿಗುವ.
ಅವಕಾಶ ಕೊಡ್ಲಿಲ್ಲ.
ಹೌದಾನೆ? ಅವ ಹೇಗಿದ್ದ, ಯಾರು, ಏನು ಬುಗುಳು?
ಹೇಗಿದ್ದಾನೆ ಅಂತ ಹೇಳಿ, ಒಮ್ಮೆ ಉದ್ದವಾಗಿ ಕಾಣ್ತಾನೆ, ಮತ್ತೊಮ್ಮೆ ಗಿಡ್ಡಾಗಿ ಕಾಣ್ತಾನೆ, ಮತ್ತೊಮ್ಮೆ ದಪ್ಪಾಗಿ ಕಾಣ್ತಾನೆ, ಮತ್ತೊಮ್ಮೆ ಸಪುರಾಗಿ ಕಾಣ್ತಾನೆ, ಕಣ್ಣಿಗೆ ಬೆಳ್ಳಗೆ, ತೆಳ್ಳಗೆ, ಕಪ್ಪುಗೆ, ವಿಚಿತ್ರ ವಿಚಿತ್ರವಾಗಿ ಕಂಡ.
ಹಾ, ಇದು ಸರಿ ಆಗುದೇ ಅಲ್ಲ. ಇದು ಯಾವ್ದಾದ್ರು ಒಂದು ಹೇಳ್ಸಾಯಿ.
ಬೆಳಿಗ್ಗೆ ಕಪ್ಪು.
ಕಪ್ಪಗಿದ್ದ ಬೆಳ್ಳಗಿದ್ದ, ದಪ್ಪಗಿದ್ದ ತೆಳ್ಳಗಿದ್ದ, ಉದ್ದಿದ್ದ ಗಿಡ್ಡಿದ್ದ.
ಬೆಳಗಿದ್ದ, ತೆಳ್ಳಗಿದ್ದ, ಗಿಡ್ಡಿದ್ದ.
ಅಲ್ಲಿ ನಿನಗೆ ಉದ್ದಾಗಿ ಕಂಡದ್ದು ಯಾವಾಗ, ಗಿಡ್ಡಾಗಿ ಕಂಡದ್ದು ಯಾವಾಗ?
ಒಮ್ಮೆ ಹೀಗೆ ನೋಡ್ತಾ ಇದ್ನ, ಎತ್ತರವಾಗಿ ಬೆಳೆದು ನಿಂತಿದ್ದ.
ದೂರದಿಂದ ನೋಡುವಾಗ ನೀಳವಾಗಿ.
ಹೌದೌದು, ಕಣ್ಣು ಮುಚ್ಚಿ ಕಣ್ಣು ಬಿಡುವಷ್ಟರಲ್ಲೇ ಗಿಡ್ಡ ಆದ.
ಹಾ, ಅವನ್ ಜಾತಿ ಪಾವಾಡ ಪುರುಷನೇ ಆಗಿದ್ರು.
ಹಾ, ಇರ್ಬೋದು.
ಹೋಗ್ಲಿ, ಆ ಸಂಬಂಧ.
ಸಂಬಂಧ ಹತ್ತು ಹಲವು ಸಂಬಂಧ ಹೇಳಿದ.
ಹಾ
ಅಣ್ಣನಿಗೆ ತಮ್ಮನಂತೆ, ತಮ್ಮನಿಗೆ ಅಣ್ಣನಂತೆ, ಅಪ್ಪನಿಗೆ ಮಗನಂತೆ, ಮಗನಿಗೆ ಅಪ್ಪನಂತೆ, ಮಾವನಿಗೆ ಅಳಿಯನಂತೆ, ಅಳಿಯನಿಗೆ ಮಾವನಂತೆ, ಹೀಗೆ ಹಲವು ಸಂಬಂಧಗಳನ್ನು ಹೇಳಿದತ್ತೆ.
ಮಗ ದೂರ ತಕೊಂಡೋಗಿ ಎಲ್ಲಾದ್ರೂ ಕೊಳಚೆ ರಾಶಿ ಬಿಸಾಡಿ ಅವಳ ಏನ್ ಬೊಗಳ್ತಾರೆ.
ಓ ಅಲ್ದಿದ್ರೆ ನೋಡ್ತೇನೆ ನೋಡು.
ಅವ ಹೇಳಿದ್ದು ನಾನು
ಅಪ್ಪ ಮಗ ಅಜ್ಜ ಮಮ್ಮ ಎಂತ ಅದೆಲ್ಲ ಬೇಡ, ಸರಿಯಾದ ಸಂಬಂಧ ಬೇಕು ನಂಗೆ.
ಅವ ಹೇಳಿದ್ದ ನಾನು ಹೇಳಿದ್ದೆ.
ಅವ ಎಲ್ಲವರಿಗೇನು ಎಂತದ್ದು
ಬೇಕು
ಕೇಳಿದಾಗ ಅವನೇ ಹೇಳಿದ ಅತ್ತೆ.
ಏನು? ಹಾ ಇಲ್ಲ ಹೇಳು.
ನಂದಗೆ ಬಾಲನ ಧ್ರುವಿಣಗೆ ತಾತನು, ಇಂದು ಮುಖಿಯರಿಗೆ ಯೌವನನು, ಮಂದ ಗರ್ವಿತರಿಗೆ ಆತ.
ಕೇಳಿದ
ಅಮ್ಮ.
ಪ್ರವೀಣ್ಗೆ ಅಂತ ಅಪ್ಪಯ್ಯನ ಅಂತ ಅಂದ್ಲಪ್ಪ.
ನಂದಗೆ ಬಾಲ ಅಂತಮ್ಮ.
ನಂದಗೆ ಬಾಲನು, ಧ್ರುವಿಣಗೆ ತಾತನು, ಇಂದು ಮುಖಿಯರಿಗೆ ಯೌವನನು.
ಧ್ರುವೀಣಗೆ ಪ್ರವೀಣಗೆ ಅಲ್ಲ,
ಅಲ್ಲ,
ಅಲ್ಲ ಅಲ್ಲ, ಯೌವನನು, ಮಂದ ಗರ್ವಿತರಿಗೆ ದುಷ್ಟ
ಹಿಂದೂ ಮುಖಿಯರಿಗೆ. ಹಾ ಮತ್ತೆ
ಕೈ ಕೈ
ನಿನ್ನ ಮೋಟ್ ಕೈ ತೆಗಿತೇನೆ ಮತ್ತೆ. ಹಾ ಏನಿಲ್ಲ ಮತ್ತೆ ಇದ್ದದ್ದೇ ಒಂದೂವರೆ, ಅದರಲ್ಲೂ ತೆಗಿತೇನೆ.
ದುಷ್ಟ
ಹೋಗ್ಲಿ.
ಶಿಷ್ಟರ ರಕ್ಷಕನಂತೆ ಆತ.
ಅವ್ರ ರಕ್ಷಣೆಗೆ ಯಾರು ಬೇಕೆಂದ್ರೆ ಇದ್ದಾರೆ ಇವತ್ತು?
ಯಾವುದು
ಇವಳು ಎಂತ ಅಂದ್ಲಪ್ಪ?
ಯಾರ
ಶಿಷ್ಟರ್?
ಸಿಸ್ಟರ್ ರಕ್ಷಣೆ ಅಮ್ಮ, ಅವ್ರು ಯಾಕೆ ಮಾಡುದು?
ಹಾ ಬೇರೆ ಕೆಲಸವೇ ಇಲ್ಲ ಹಾಗೇಳು.
ಅಯ್ಯೋ ಅಂದ್ರೆ ಸಜ್ಜನರು. ಹೌದೌದು,
ಹಾ ಅಂದ್ರೆ ಅವರಷ್ಟೇ ಅಲ್ಲ, ಇವರು ಬಂದ್ರು.
ಸಿಸ್ಟರ್ ಸರ್ಜನ್ರ
ಹೋಗ್ಲಿ. ಹಾ ಸರ್ಜನ್ರಿ ಸಿಟಿ ಎಲ್ಲ ಹೇಳ್ತಾ ಇರ್ತಲ್ಲ ಅವಳು, ಅದು ಬೇಡ.
ಸಜ್ಜನರು. ನನಗೆ ಗೊತ್ತಾಗುವುದಿಲ್ಲ, ಒಂದೇ ವಾಕ್ಯದಲ್ಲಿ ಹೇಳು ಎನ್ನುವ ಹಾಗೆ ಕೇಳಿಕೊಂಡೆ.
ಹಾಗೇನಂದ
ಹೇಳಿದ, ಲೋಕದಲ್ಲಿರುವಂತಹ ಎಲ್ಲ ಜೀವರಾಶಿಗೆ ಆತನೇ ಗಂಡನಂತೆ. ಹೌದು.
ಅಮ್ಮ,
ಕೇಳಿದೇನ? ನಿನ್ನ ಕೈ ನೀ ಕೈ ಹಿಡಿದಂತ ನಿನ್ನ ಹೆಂಡತಿ ಯಾವನೋ ಒಬ್ಬನ್ ತೋರಿಸ್ಕೊಂಡು ಎಲ್ಲವರಿಗೂ ಅವನೇ ಗಂಡ ಅಂತ ಹೇಳ್ತಾಳೆ ಅಂತ ಆದ್ರೆ ನೀ ನನಗೆ ಗಂಡ, ಗಂಡು ಮಗ ಅಂತ ನಿನ್ನ ಹೆತ್ತದ್ದು ಸಾಕದ್ದು ಹೌದು ಅಂತಾದ್ರೆ ಕೇಳು ಕೇಳು ನೋಡುವ.
ಅವನೇ ಗಂಡನ ಅಮ್ಮ.
ನೀ ಗಂಡು ಹೌದಾದ್ರೆ ಕೇಳು. ಹಾ ಹಾ
ಮುಂದೆ ಬಾ, ಹೊಡೆಯುತ್ತಲ್ಲ ಅದೇ ಹಿಂದೆ ಹಿಂದೆ ಹಿಂಗೆ ಹೊಡೆಯುತ್ತೆ.
ಹೊಡಿಬೇಡಿ.
ನಾನು ಕೇಳು ಕೇಳು.
ಹೇಳು ಏನ ಎಲ್ಲರಿಗೂ ಗಂಡನ, ನನಗೆ
ನಿಮ್ಗೂ ಗಂಡ,
ಅವರಿಗೆ
ಅವರಿಗೂ ಅವನೇ ಗಂಡ, ಅವರಿಗೂ ಅವನೇ, ಅವರಿಗೂ ಅವನೇ, ಅವರಿಗೂ ಅವನೇ ಗಂಡ.
ಅವರಿಗೆ ಅವರಿಗೆ ಓಲ್ ಕೂತವರಿಗೆ ಬೇಡ, ಹೋಗ್ಲಿ. ನನ್ನ ಅಮ್ಮನಿಗೆ
ನನಗೆ
ನಿಮ್ಮ ಅಮ್ಮನಿಗೂ ಅವನೇ ಗಂಡ ಗಂಡ ಗಂಡ.
ಅಯ್ಯೋ ಹೋಯ್ತು, ಹೋಯ್ತಾ, ಹೋಯ್ತಾ, ಹೋಯ್ತಾ. ಮಗ, ನನ್ನ ಮಾನ ಮರ್ಯಾದೆ ಪೂರ್ತಿ ಹೋಯ್ತು ಮಗ. ನಾನು ಇವತ್ತಿನವರೆಗೆ ಯಾರನ್ನೂ ಗಂಡ ಅಂತ ತಿಳ್ಕೊಂಡದ್ದಿಲ್ಲ.
ಯಾಕತ್ತ?
ಅಂತಿರುವಾಗ ಇಂಥ ಮಾತಾಡ್ಬಿಟ್ಲು. ತಪ್ಪು ನಿನ್ನದ್ದಲ್ಲ, ಅವಳದ್ದು ಅಲ್ಲ, ನಾನಿದ್ದದ್ದೇ ತಪ್ಪು. ನಮ್ಮ ಯಜಮಾನ್ರಿದ್ರೆ ಈ ಸ್ಥಿತಿ ಬರ್ತಾ ಇರ್ಲಿಲ್ಲ, ಒಂದು ಕ್ಷಣವೂ ನಿಲ್ಲುವುದಿಲ್ಲ. ಯಾವುದಾದ್ರೂ ಬಾವಿ ಹಾರಿ ನಾನು ಆತ್ಮಹತ್ಯೆ ಮಾಡ್ಕೊಂಡು.
ಅಮ್ಮ
ಹಾ
ಹೋಗುವಾಗ ಬೀಗದ ಕೈಯನ್ನು ಕೊಟ್ಟು ಹೋಗಮ್ಮ.
ಆತ್ಮಹತ್ಯೆ ಎನ್ನುವುದು ಮಹಾಪಾಪ.
ಪಾಪ, ಆದ್ರಿಂದ ಬೀಗದ ಕೈ ಕೊಟ್ಟು ಹೋಗು.
ಒಳ್ಳೆ ಮಾತಾಡ್ದ. ನನ್ನ ಮಗ ಹೆಡ್ಡ ಅಂತ ನಾನು ತಿಳ್ಕೊಂಡಿದ್ದೆ.
ಇವನೊಂದು ಸರಿ ಮಾಡಬೇಕು ಅಂತ ಆಗಾಗ ನಾನು ಪಾಠ ಹೇಳಿ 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 ನನ್ನ ಜೀವನ ಈ ಸ್ಥಿತಿಗೆ ಬಂತು. ನಾನು ಅವನಿಗೆ ಕಲಿಸಿದ್ದೆ ಅಂತ ನಾ ಲೆಕ್ಕ ಹಾಕಿದ್ದೆ. ಇಲ್ಲ, ಅವನೇ ನಂಗೆ ಕಲಿಸ್ದ ನೋಡಿ ಇವತ್ತು. ಕೊನೆ ಗಳಿಗಿಲ್ ಒಳ್ಳೆ ಮಾತಾಡ್ಬಿಟ್ಟ. ತಾಯಿಗಿಂತ ಹೆಚ್ಚಿನ ದೇವರಿಲ್ಲ ಅಂತ ಆಣೆ ವಿಶ್ವಾಸ ನನ್ನ ತಲೆ ಮೇಲೆ ಕೈ ಇಟ್ಟವ. ಈಗಂತ ಬೀಗದ ಕೈ ಕೊಟ್ಟು ಹೋಗು ಅಂದ. ತಪ್ಪು ಅವನದ್ದಲ್ಲ. ಯಾವುದೇ ತಂದೆ ತಾಯಿ ನಮ್ಮತ್ರ ಗಂಟುಂಟು ಅಂತ ಯಾವ ಮಕ್ಕಳಿಗೂ ಕಾಣಿಸ್ಕೊಳ್ಬಾರ್ದು. ಕಾಣಿಸ್ಕೊಂಡದ್ದೇ ಹೌದಾದ್ರೆ ಅಪ್ಪ ಅಪ್ಪ ಎಷ್ಟೊತ್ತಿಗೆ ಸಾಯ್ತಾರೆ ಅಂತ ಅವ್ರು ಕಾಯ್ತಾರೆ. ಪ್ರತಿಯೊಬ್ಬ ಗಂಟು ಮಾಡಿದವನು ವಿಚಾರ ಮಾಡಬೇಕಾದದ್ದು. ಹಾಗಿದ್ರೆ ಮಕ್ಕಳಿಗೆ ಕೊಡಬೇಕಾದ್ದು ಯಾವುದು? ಹಣ ಉಂಟು ತೋರಿಸುವುದಲ್ಲ. ವಿದ್ಯೆ ಮತ್ತು ಬುದ್ಧಿ ಕೊಟ್ಟರೆ ಅವರೊಂದು ಜನ ಆಗ್ತರು. ಇಲ್ಲ ಅಂದ್ರೆ ಈ ಹೆಣದಾಗೆ ಆಗ್ತಾರೆ. ಇನ್ನು ಮಾಡತ್ನಿಲ್ಲ, ಬೀಗದ ಕೈಯೂ ಸಿಗಬಾರ್ದು ನಿಂಗೆ.
ಅಣ್ಣ ಆಗಲ್ಲ.
ಕೇಸರಿದ್ದ ಬಾವಿಗೆ ಬೀಸಾಡ್ತೆ.
ಅಲ್ಲಮ್ಮ, ನೀನು ಅಂತರ್ಪಿಚಾಚಿಯಾಗಿ ಅಲಿಬಾರ್ದು, ನೀನು ಅಂತ್ಯಕ್ರಿಯೆ ಮಾಡ್ಬೇಕಲ್ಲ.
ಹಾ, ನಿನ್ನ ಮೈ ಮೇಲೆ ಇದ್ದದ್ದು ಒಂದೊಂದು ತೆಗೆದು ಮಾರಿದ್ರು ಆಗ್ತದೆ. ಅದಕ್ಕೆ ಬೀಗದ ಕೈ ಬೇಡ. ಅದೆಂತ ಮರದ್ದು ಅಂತ ಹೇಳ್ಕೊಂಡಿದ್ಯಾ? ಬಂಗಾರವೇ ಅಲ್ವೇನ ಪಾಪಿ ಮಗನೇ? ಅದಕ್ಕಿದೆ ಅಂತಕ್ಕೆ ಇದಕ್ ಸಿಗದೆ ಹೋದಾಗ ಬೀಸಾಡ್ತೇನೆ.
ಬೇಡಮ್ಮ,
ನಿನ್ನ ಅಪ್ಪಯ್ಯ ಮಾಡಿತ್ತು ಇದೆಲ್ಲ. ಯಾವ್ದಾದ್ರು ಬಾವಿ ಹಾಕ್ತೇನೆ.
ನೋಡು, ಸರಿ ನೋಡಮ್ಮ, ಕರ್ಕಂಡೆ ಹೋಗು. ಅವ್ರ್ಯಾರ?
ಕಡಿದು ಬಡಿದು ಈಗ ಕಡಿದು ಬಡಿದು ಈಗ ಬಡಿಗೆ ನೂಕಿನ ಬಿಡಲಿ ಎಂದು ಪಗೆಯು ಹೆಂಡವಾಗಿ ಮಡಿದು ನಿನ್ನ ಕಡಿವೆ ನೇನು.
ಪಾಪಿ, ನನ್ನ ಅಮ್ಮನ ಸಾವಿಗೆ ನೀನೇ ಕಾರಣ. ನಿನ್ನಂತವಳು ಬದುಕುಳಿಬಾರ್ದು. ನಿನ್ನನ್ನೇ ಕಚ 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 ನರಿ ನಾಯಿಗಳಿಗೆ ಬೀಸಾಡ್ತೆ.
ಬಿಸಾಕಿ ಬಿಸಾಕಿ.
ಹಾಕುದಿಲ್ಲ,
ಬೇಡ ಬೇಡ.
ಇವಳು ಆ ಮಾಂಸವನ್ನು ತಿಂದು ಅವುಗಳಿಗೂ ಇವಳದ್ದೇ ಬುದ್ಧಿ ಬಂದ್ರೆ ಕಷ್ಟ. ಹಾಗೆಲ್ಲ ಮಾಡುವುದಿಲ್ಲ, ತುಂಡು ತುಂಡಾಗಿಸಿ ಸಮುದ್ರಕ್ಕೆ ಬೀಸು.
ಬಿಸಾಕಿ ಬಿಸಾಕಿ.
ಅಲ್ಲಿ ಬೀಸಾಡಿದ್ರು ಕಷ್ಟವೇ. ಅಲ್ಲಿದ್ದ ಆ ತುಂಡನ್ನೆಲ್ಲ ಮೀನು ತಿಂದು, ಮೀನನ್ನ ಮನುಷ್ಯರು ತಿಂದು, ಮನುಷ್ಯರಿಗೂ ಅದೇ ಬುದ್ಧಿ ಬಂದ್ರೆ ಕಷ್ಟ. ಇವಳ ಅಂಶವೂ ಉಳಿಬಾರದು. ಇವಳನ್ನ ತೆಗೆದು ತಗ ತಗ ಉರಿಯುವ ಬೆಂಕಿಗೆ ಹಾಕಿ ಸುಟ್ಟು ಹಾಕಿ ಬಿಟ್ಟಂತೆ.
ಉರಿವ ಉರಿಯಲಿ ಕಂಡ ಚಂದನು ಉರಿವ ಉರಿಯಲಿ ಕಂಡ ಚಂದನು ಮೆರವ ಪೀತಾಂಬರ ಚತುರ್ಭುಜ ಕರದಿ ಶಂಕವು ಚಕ್ರಗದೆ ಪದ್ಮಾದಿರೇಖೆಯಲಿ ಚತುರ್ಭುಜ ಕರದಿ ಶಂಕವು ಚಕ್ರ ಗದೆ ಪದ್ಮಾದಿರೇಖೆಯಲಿ ಅರಸಿ ಚಂದ್ರಾವಳಿಯು ರಾಧಾ ತರುಣಿ ಸೈತೆಡ ಬಲದ ತೊಡೆಯಲಿ ಸರಸವಾಡುತ್ತಿರಲು ಅರಸಿ ಚಂದ್ರಾವಳಿಯು ರಾಧಾ ತರುಣಿ ಸೈತೆಡ ಬಲದ ತೊಡೆಯಲಿ ಸರಸವಾಡುತ್ತಿರಲು ವಿಸ್ಮಿತನಾದ ವಿಸ್ಮಿತನಾದ ಅಡಿಗಡಿಗೆ ಆ ಆ ಆ ಆ
ಏನಾಶ್ಚರ್ಯ ಇದು! ಆಕೆ ಮಾಡಿದಂತಹ ಕೃತ್ಯಕ್ಕೆ ತಕ್ಕ ಪ್ರಾಯಶ್ಚಿತವಾಗಬೇಕು, ಶಿಕ್ಷೆಯಾಗಬೇಕೆನ್ನುವುದಾಗಿ ಭಾವಿಸಿ ಧಗಧಗನೆ ಉರಿಯುವ ಅಗ್ನಿಗೆ ಆಕೆಯನ್ನು ನೂಕಿದ ಮರುಕ್ಷಣದಲ್ಲಿ ರಾಧೆಯು ಸಹಿಸಿಕೊಳ್ಳದೆ ಅಗ್ನಿಗೆ ಧುಮುಕಿದ ಮರುಕ್ಷಣ ಅಗ್ನಿಯ ತನ್ಮಧ್ಯದಲ್ಲಿ ಎದ್ದು ಬಂದಂತಹ ದಿವ್ಯವಾದಂತಹ ಜ್ಯೋತಿಯೊಂದು ಆಕಾರವನ್ನು ತಳೆದು ಅವರೀರುವರನ್ನ ಎತ್ತಿ ಹಿಡಿದು ತನ್ನ ಎಡ ಬಲದ ತೊಡೆಯಲ್ಲಿ ಕುಳ್ಳಿರಿಸಿಕೊಂಡು ನಸು ನಗೆಯಿಂದ ಆ ಮಂದ ಹಾಸವನ್ನ, ಮುಗುಳ್ ನಗೆಯನ್ನ ಬೀರುತ್ತಿದ್ದಾನೆ. ಚತುರ್ಭುಜದಿಂದ ಪೀತಾಂಬರಧಾರಿಯಾಗಿ ಶಂಖ ಚಕ್ರ ಗದಾ ಪದ್ಮದಿಂದ ಪರಿಶೋಭಿಸುತ್ತಿರುವುದಾ ಅಂತ ದಿವ್ಯವಾದಂತಹ ಮೂರ್ತಿ. ಹಾಗಿದ್ರೆ ನಾನು ತಿಳಿದದ್ದೇನು, ಏ ನಡೆಯುತ್ತಿರುವುದೇನು? ಈತ ಸಾಮಾನ್ಯನಲ್ಲ, ಈತ ಸಾಮಾನ್ಯ ಒಬ್ಬ ಪುರುಷನಲ್ಲ, ಪುರುಷೋತ್ತಮ ಎನ್ನುವುದರಲ್ಲಿ ಅನುಮಾನವೂ ಇಲ್ಲ. ಈತ ವೈಕುಂಠ ವಾಸಿಯ ಅಂತ ಶ್ರೀಮನ್ನಾರಾಯಣನೇ ಅಲ್ಲವೇ? ಇವರನ್ನ ಅಗ್ನಿಯಿಂದ ರಕ್ಷಿಸಿ ಅವರನ್ನ ತನ್ನ ಎಡ ಬಲ ತೊಡೆಯಲ್ಲಿ ಕುಳ್ಳಿರಿಸಿಕೊಂಡಿದ್ದಾನೆ ಅಂತಾದ್ರೆ ಶ್ರೀಮನ್ನಾರಾಯಣನ ಲೀಲೆಗಳಿದು. ಅಂದ್ರೆ ನಾನು ಅವರ ಕುರಿತಾಗಿ ಆಡಿದ ಮಾತುಗಳು, ಅವರಿಗೆ ವಿಧಿಸಿದಂತಹ ಶಿಕ್ಷೆಯು ಸರ್ವಾಪರಾಧವಾಗಿ ಮತ್ತೇನೂ ಅಲ್ಲ, ಅಪರಾಧವಾಗಿ ಹೋಯಿತು, ಅಪರಾಧವಾಗಿ ಹೋಯಿತು. ಏನೆಲ್ಲ ಆಡಿಬಿಟ್ಟೆ, ಏನೆಲ್ಲ ಆಡಿಬಿಟ್ಟೆ ಪ್ರಭು ಕೃಷ್ಣ ಮುಕುಂದ ಪುರಮರ್ದನ ರಕ್ಷಿಸು ತಪ್ಪಾಯ್ತು ಸ್ವಾಮಿ.
ಎಲವೋ ಚಂದನೆ ನೀನು ಎಸಗಿದ ಪಾಪಕ್ಕೆ ನೆಲೆಯುಂಟೆ ನಾರಿಯನ್ನು ಕೊಲಲಗ್ನಿಗೀಕಿದೆ ಸತಿಗತ್ಯ ದೋಷದಿ ಮುಳುಗಿದೆ ನರಕವನು.
ಚಂದಗೋಪ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆಯ.
ಸರ್ವಾಪರಾಧವಾಗಿ
ಅವ್ಯಾಹತವಾಗಿ ನನ್ನನ್ನು ಆರಾಧಿಸುವುದಕ್ಕೆ ಮುಂದಾದಿಯಲ್ಲ.
ಹೌದು.
ಈಗ ನನಗೆ ಮನಸ್ಸಿಗೆ ಸಮಾಧಾನ ಆಯಿತು. ನಿನಗೇನು ಬೇಕು ಕೇಳು, ಅನುಗ್ರಹಿಸ್ತೇನೆ.
ಇನ್ನೇನನ್ನ ಕೇಳಲಿ ಸ್ವಾಮಿ?
ಹಾ,
ಯಾವ ಬಾಯಿಂದ ಸ್ತುತಿಸಬೇಕಿತ್ತು ಆ ಬಾಯಿಂದ ನಿಂದಿಸಿದೆ.
ಹ್ಮ್
ಯಾವ ಕಣ್ಣಿನಿಂದ ನಿನ್ನ ಪವಿತ್ರವಾದಂತಹ ಆಕಾರವನ್ನು ನೋಡಬೇಕಿತ್ತೋ ಅದರಲ್ಲಿ ದೋಷವನ್ನೇ ಹುಡುಕಿದೆ ನಾನು.
ಹ್ಮ್ ಹಾ,
ಇಂತಹ ಅಕ್ಷಮ್ಯವಾದ ಅಪರಾಧವನ್ನೆಸಗಿದ ನಾನು ಇನ್ನು ಬದುಕುಳಿದು ಮಾಡಬೇಕಾದದ್ದೇನೋ ಹೇಳಿ ಸ್ವಾಮಿ.
ಹ್ಮ್ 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 ಹ್ಮ್
ಆದ್ರಿಂದ ಸಾಕು ಸಾಕು, ನಿನ್ನನ್ನು ನಿಂದಿಸಿದ, ನಿನ್ನ ಬಗ್ಗೆ ಕೆಟ್ಟ ದೃಷ್ಟಿಯಿಂದ ನೋಡಿದಂತಹ ಈ ದೇಹ ಇನ್ನು ಬದುಕುಳಿಯಬಾರದು.
ಹ್ಮ್
ನನ್ನ ಪಾಲಿಗೆ ಮೋಕ್ಷವನ್ನು ಅನುಗ್ರಹಿಸಿದೆ ಅಂತ ಆದ್ರೆ ಸಾಕು ಸ್ವಾಮಿ, ಈ ಭವದ ಬದುಕನ್ನೇ ಮುಗಿಸಿ ಬಿಡ್ತೇನಂತೆ.
ಹ್ಮ್
ಅಷ್ಟು ಮಾತು.
ಚಂದಗೋಪ, ಪಶ್ಚಾತ್ತಾಪಕ್ಕಿಂತ ಹೆಚ್ಚಿನದಾದಂತಹ ಪ್ರಾಯಶ್ಚಿತ್ತ ಮತ್ತೊಂದಿಲ್ಲವಂತೆ. ನೀನು ಮಾಡಿದ ತಪ್ಪಿನ ಅರಿವಾಗಿದೆ ನಿನಗೀಗ.
ಅಲ್ಲದಿದ್ರೆ ದೇವದೇವೋತ್ತಮನಾದಂತಹ ನೀನು ಇಂತಹ ಹೀನ ಕೃತ್ಯವನ್ನು ಎಸಗುವುದು ಕುಂಟೆ.
ಹ್ಮ್ ಹ್ಮ್
ಹಾಗಿದ್ದರೂ ನೀನು ಮಾಡಿದೆ ಅಂತಾದ್ರೆ ಇದು ನಿನ್ನ ಲೀಲೆ.
ಹಾ,
ಯಾರನ್ನೋ ತಿದ್ದುವುದಕ್ಕಾಗಿ, ಪ್ರಪಂಚ ಮುಖಕ್ಕೆ ಪಾಠವನ್ನು ಕೊಡುವುದಕ್ಕಾಗಿ ಈ ಕಾರ್ಯವನ್ನು ಎಸಗಿದವ ಅಂತ ಅರ್ಥ ಆಗುತ್ತಾ ಇದೆ.
ಹೌದು.
ಆದ್ರೆ ಅದನ್ನು ಅರ್ಥೈಸಿಕೊಳ್ಳುವುದಕ್ಕೆ ಈ ಬಡಬುದ್ಧಿಗೆಲ್ಲಿದೆ ಹೇಳಿ ಸಾಮರ್ಥ್ಯ?
ಇಲ್ಲಿಯವರೆಗೆ ನನ್ನ ನೆರಳು ಕೂಡ ನಿಮ್ಮ ಮನೆಯ ಮೇಲೆ ಬೀಳಬಾರದು ಎನ್ನುವ ರೀತಿಯಲ್ಲಿ ಬದುಕಿದವ ನೀನು.
ಹೌದು ಸ್ವಾಮಿ.
ಈಗ ಹಾಗಲ್ಲ. ನಾನು ಏನೆಂದು ಅರ್ಥವಿಸಿಕೊಂಡೆ, ನೀನೇನು ಎನ್ನುವುದು ನಿನಗರ್ಥ ಆಯಿತು. ತಾನು ಎನ್ನುವುದು ಅಹಂಕಾರ, ತನ್ನಿಂದಲೇ ಎನ್ನುವುದು ಅಜ್ಞಾನ.
ಹೌದು.
ಅಂತಹ ಅಹಂಕಾರ ನಿನ್ನ ತಲೆಗಡರಿರುವ ಕಾರಣದಿಂದ ನಾನೇನು ಎನ್ನುವುದನ್ನು ಗುರುತಿಸಲಾರದೆ ಹೋದೆ. ನೋಡು, ಪ್ರಪಂಚದಲ್ಲಿ ಕೃಷ್ಣನಿಗೂ ಹಾಗೂ ಉಳಿದಂತಹ ಹೆಂಗಳಿಗೂ ಇರುವಂತಹ ಸಂಬಂಧ ದೇವ ಜೀವನ ಸಂಬಂಧ, ಆತ್ಮನಿಗೂ ಪರಮಾತ್ಮನಿಗೂ ಇರುವ ಸಂಬಂಧ, ಗುರುವಿಗೂ ಶಿಷ್ಯನಿಗೂ ಇರುವಂತಹ ಸಂಬಂಧ ಹೊರತಾಗಿ ಅನ್ಯಥಾ ಅಲ್ಲ.
ಹ್ಮ್ ಹೌದು. ಪ್ರತಿಯೊಂದು ಜೀವವು ಪರಮಾತ್ಮನತ್ತ ಸೇರುವುದಕ್ಕಾಗಿ ತುಡಿಯುತ್ತಾ ಇರುತ್ತವೆ. ಈಗ ಅರ್ಥ ಆಗ್ತಾ ಇದೆ.
ಹೌದು, ಸರ್ವಕಾಂತಾವರಣ ಅಂತ ನನ್ನನ್ನ ಕರೆದ್ರು.
ಹೌದು.
ಯಾಕಾಗಿ?
ಹ್ಮ್
ವಿರೋಧವಾಗಿ ಹೊರಟಂತಹ ನನ್ನವರನ್ನ ಕಾಂತತ್ವದಿಂದ ನಾನು ನನ್ನಲ್ಲಿ ಸೆಳೆದುಕೊಳ್ತೇನೆ ಎನ್ನುವ ಅರ್ಥದಿಂದ ಹಾಗೆ ನನ್ನನ್ನು ಕರೆದದ್ದು.
ಹೌದು.
ಮತ್ತೆ ರೈತನೊಬ್ಬ ಬೆಳೆಯನ್ನ ರಕ್ಷಿಸುವುದಕ್ಕೆ ಬೇಲಿಯನ್ನ ನಿರ್ಮಿಸ್ತಾನೆ.
ಹೌದು.
ಅದೇ ರೀತಿಯಲ್ಲಿ ಪ್ರಪಂಚದಲ್ಲಿರುವಂತಹ ಎಲ್ಲ ಅಬಲಾಮಣಿಯರ ಪಾಲಿಗೆ ಬೇಲಿಯೋಪಾದಿಯಲ್ಲಿ ರಕ್ಷಣೆ ಕೊಡುವವ ನಾನೇ. ನನ್ನ ಬಗ್ಗೆ ಇಲ್ಲದ ಸಲ್ಲದ ಆಕ್ಷೇಪವನ್ನ ಮಾಡಿದ್ದುಂಟು ಕೆಲವು.
ಹೌದು.
ಕೃಷ್ಣನಿಗೆ 7 ವರ್ಷದ ಹುಡುಗಿಯಾದರೂ ಆಗ್ತದೆ, 70 ವರ್ಷದ ವೃದ್ಧೆಯಾದರೂ ಆಗ್ತದೆ ಅಂತ ನಿನ್ನಲ್ಲಿ ಕೇಳ್ತೇನೆ.
ಹೌದು. ಹ್ಮ್
7 ವರ್ಷದ ಹುಡುಗಿಗೆ ಕಾಮದ ವಾಂಛೆ ಇದ್ದೀತ?
ಇಲ್ಲ,
70 ವರ್ಷದ ವೃದ್ಧೆಗೆ ಕಾಮದ ವಾಸನೆ ಇದ್ದೀತ?
ದೂರವಾಗಿರುತ್ತೆ.
ಹಾಗಿದ್ದರೂ ಕೂಡ ನನ್ನೊಳಗೆ ಅವರೆಲ್ಲವರೂ ಸೇರಿರಬೇಕು ಎನ್ನುವ ಕಾರಣಕ್ಕಾಗಿ ಅವರನ್ನ ನನ್ನ ಹತ್ತಿರ ಸೆಳೆದುಕೊಂಡದ್ದು ಬಿಟ್ಟರೆ ಅನ್ಯಥಾ ತಿಳಿಯುವ ಅಗತ್ಯ ಇಲ್ಲ. ನೀನು ಇನ್ನೂ ಮುಂದೆ ಮಾಡಬೇಕಾದ ಕೆಲಸ ಏನು ಗೊತ್ತುಂಟ?
ಹೇಳು.
ಚಂದ್ರಾವಳಿಯ ಒಡಗೂಡಿ ಸುಖದಿಂದ ಸಂಸಾರವನ್ನ ಮುನ್ನಡೆಸಬೇಕು.
ಆಗ್ಲಿ, ನೀನೇ ಆ ರೀತಿಯಲ್ಲಿ ಆದೇಶಿಸಿದೆ ಅಂತಾದ್ರೆ ಅದನ್ನು ನಾನು ಅಲ್ಲಗಳೆಯುವುದಕ್ಕೆ ನಾನ್ಯಾರು ಹೇಳು? ಇಲ್ಲಿಯವರೆಗೆ ನಿನ್ನನ್ನು ದೂಷಿಸಿದ ಬಾಯಿ ಇನ್ನು ನಿನ್ನ ಗುಣಗಾನವನ್ನು ಮಾಡುತ್ತಾ ನಿನ್ನ ಭಕ್ತಿ ಸಂಕೀರ್ತನೆಯನ್ನು ಮಾಡುತ್ತಾ ಇಲ್ಲಿಯವರೆಗೆ ಮಾಡಿದಂತಹ ಪಾಪ ಸಂಚಿತವನ್ನೆಲ್ಲ ಕಳೆದುಕೊಳ್ಳುವುದಕ್ಕೆ ಪ್ರಯತ್ನಿಸ್ತೇನಂತೆ. ನನ್ನ ಹೆಂಡತಿಯನ್ನು ನಾನು ರಕ್ಷಿಸ್ತೇನೆ ಎನ್ನುವ ಭ್ರಮೆ. ಲೋಕವನ್ನೇ ರಕ್ಷಿಸುವ ತಂದೆ ನೀನು ಇರುವಾಗ ರಕ್ಷಿಸುವುದಕ್ಕೆ ನಾನ್ಯಾರು ಹೇಳು? ಈಗ ಎಲ್ಲ ಒಂದೊಂದೇ ಒಂದೊಂದೇ ಅರ್ಥ ಆಗ್ತಾ ಇದೆ. ಆಗ್ಲಿ ಸ್ವಾಮಿ, ಇನ್ನೂ ನಿನ್ನನ್ನು ಹೆಚ್ಚು ತಿಳಿದುಕೊಳ್ಳುವುದಕ್ಕೆ ಪ್ರಯತ್ನಿಸ್ತೇನಂತೆ. ಏನೋ ನಮ್ಮ ಮನೆಯ ಬಾಗಿಲಿಗೆ ಬಂದಿದ್ದೀರಿ, ಒಂದು ದಂಪತಿ ಪೂಜೆಯನ್ನು ಮಾಡಿ ಒಂದು ಊಟವನ್ನು ಹಾಕ್ತೇವೆ.
ದೇವ್ರ ಕೋಣೆಲ್ಲೇ ಕೂತ್ಕೊಳ್ಬೇಕು, ಮತ್ತೆ ಆ ಕಡೆ ಈ ಕಡೆ ಹೋಗ್ಲಿಕ್ಕಿಲ್ಲ.
ಹೌದು, ಒಂದು ಪೂಜೆಯನ್ನು ಮಾಡಿ ಒಂದು ಊಟವನ್ನು ಮಾಡಿ ಹೋಗಬೇಕು.
ಬರುವುದಕ್ಕೆ ತೊಂದರೆ ಇಲ್ಲ, ಖರ್ಚಾಗುವುದಿಲ್ಲಲ್ಲ
ಆ ಬಗ್ಗೆ ಯೋಚಿಸುವುದಿಲ್ಲ. ಇನ್ನೆಲ್ಲವನ್ನ ನಿನ್ನ ಪಾಲಿಗೆ ಅರ್ಪಿಸ್ತೇನೆ. ಸರ್ವ ಕೃಷ್ಣಾರ್ಪಣ ಮಸ್ತು. ನೀನು ಕೊಟ್ಟದ್ದನ್ನು ನಿನಗರ್ಪಿಸುವುದಕ್ಕೆ ನನಗ್ಯಾಕೆ ಕರ್ಪಣ ಅಂತ ಹೇಳು?
ಅಲ್ವಾ?
ನೀನು ಕೊಟ್ಟದ್ದನ್ನಲ್ವೇ ನಾನು ನಿನಗೆ ಕೊಡುವುದು.
ಸರಿ, ಸಿದ್ಧವಾಗಲಿ ನಿಮ್ಮ.
ಬಾಸ್.
ಕುಮುದ ದಳಲೋಚನೆಗೆ ಕಾಮಾರಿ ನಾಯಕಿಗೆ ವಿಮಲ ಕೋಮಲ ಗಾತ್ರೆ ಶರ್ವಾಣಿಗೆ ಶಂಕರನ ಪ್ರೀತಿಗೆ ಶರಜನ್ಮ ಮಾತೆಗೆ ಹರಿವಾಹನವಗೇರ್ದ ಮೂಕಾಂಬೆಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲೋ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ ನಾರಾಯಣ ತೇ ನಮೋ ನಮೋ ನಾರದ ಸನ್ನುತ ನಮೋ ನಮೋ ತಾತಯತ್ತದಿಂದ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕಿ ಪುತ್ರ ಮಂಗಲಂ ಗರುಡಧ್ವಜ.